ಪುಣ್ಯಕ್ಕೆ ಮಾರಾದ್ರ
ಹಾ ಹಾ ಮಾರಂದ್ರ
ನಿಮಗೊಂದು ಮಾತು ಹೇಳೋದದ.
ಏನ್ ಹೇಳಬೇಕು ಮಾಡ್ರಿವ?
ಬರೇ ನಿಮ್ಮ ಗಾಡಿ ಅಟ್ಟಿ ಎತ್ತಿಡುದಲ್ಲ, ಮನಸ್ಸು ಮಾಡಿದ್ರು ನಿಮ್ಮನ್ನ ಊರು ಬಿಟ್ಟು ಹೊರಗೆ ಎತ್ತಿಡುವಂತ.
ಹಾ ಹಾ ಹೌದಾ? ಮೊದಲು ಕಲಾಗಿರ್ಲಿ ನಿಮಗ.
ಹೆಣ್ಣು ಮಕ್ಕಳ ಮನಸ್ಸು ಮಾಡಿ ನಿನ್ನ ಗಾಡಿಯನ್ನು ನಿನ್ನ ಎತ್ತಿಡ್ತಾರ.
ನಿನ್ನೆ ಹೋಗಿ ಇರ್ತಾರ ಎತ್ತಿ ಊರೊಳಗ.
ಅಟ್ಟ ಎತ್ತಿ ನಿನ್ನ ಅಫಜಲ್ಪುರ ಪತ್ತೆ ಇರ್ಲಾರಂಗ ಎತ್ತಿಡ್ತಾರ ನಿನ್ನ.
ಎಲ್ಲೇನು ಮಾರಂದ್ರ ಅಂದ್ರೆ ಅಲ್ಲೇ ಊರೊಳಗೆ.
ಆ ನೀ ಏನ್ ತಿಳ್ಕೊಂಡಿ?
ಹ್ಞೂ. ಏನು?
ಮೊದಲು ನಿಮ್ಮ ಗಾಡಿ ನೋಡ್ಕೋರಿ, ನಮ್ಮ ಗಾಡಿ ಏನ್ ಎತ್ತಿಡ್ತೀರಿ?
ಹಾ. ಹ್ಞೂ, ಎಲ್ಲಿ ತೆಗೆದ್ರಿ ಎಪ್ಪ ಕಾಲ್ದಾರಿ?
ಅತ್ತೆ ಪಟ್ಟ ಗುಟಕ್ಕಿರ್ಲಿ ಅಂತಾರ.
ಹ್ಞೂ, ಗುಳಿಗೆ ಕೊಡ್ತಾರ.
ಆ ಗುಳಿಗೆ ಕೊಡೋರು ನಾವ್ ಅದೇವಿ.
ಹಾ.
ನೀ ಗುಳಿಗೆ ಕೊಡವಲ್ಲ, ನಿನ್ನ ಕಡೆ ಎಂತ ಗುಳಿಗೆ ಅದ ನನಗೆ ಗೊತ್ತದ.
ಹಾ, ಗುಳಿಗೆ ಗೊತ್ತಾ ನಿಮ್ಮ?
ನಿನ್ನ ಬರೇ ಡೂಪ್ಲಿಕೇಟ್ ಗುಳಿಗೆ ಅದಾವು.
ಹೌದಾ? ನಾವು ಗೊತ್ತಾಗದ ಒರಿಜಿನಲ್.
ಅಲ್ಲ, ನೀನು ಅರಿವಿ ಯಾವ ನನ್ನ ಮೊದಲು ಇಡಬೇಡ.
ಹಾ. ಹಸಿರು ಮಕ್ಕಳದೇವ.
ನಾವು ಕರೆ ಕರೆ ಹಾರಿದ್ಕೊಂಡು ಅಡ್ಡಾಡ ಮಕ್ಕಳದೇವು ನಾವು.
ಹಾ, ನಕಲಿ.
ಆ ಮಾತ ಹೇಳುದಲ್ಲ.
ಯಾವ್ಯಾವ ಮಾತಾ?
ಜ್ಞಾನಿಗಳಂತಾರು, ಬಲ್ಲವರದಂತಾರು.
ಆಹಾ.
ಒಂದು ಮಾತ ಮನವಿ ಮಧುವನ ಮುತ್ಯಾರ ಮೇಲೆ ಒಂದು ಮಾತು ಹೇಳ್ತಾರ.
ಏನ್ ಹೇಳ್ತಾರೆ ನಾವು ಮುತ್ತರ ಮೇಲೆ ಮಾತಾ?
ಯಾನ್ ಹೇಳ್ತಾರ?
ಯಾರು ಹೇಳ್ತಾರೋ?
ಮನವಿ ಮಧುವಣ್ಣ ಇದ್ದಂಗ ದೇವ ಋಷಿ.
ಋಷಿ ಋಷಿ.
ಅಣ್ಣ, ಸ್ವಲ್ಪ ಮೈಕ್ ಕ್ಲಿಯರ್ ಇಡಪ್ಪ ನೀ, ಯಾಕಂದ್ರೆ ಮೈಕಿನ ಮೇಲೆ ನಮಗೆ ಡಿಪೆಂಡ್ ಅದ ಈಗ.
ಹಲೋ.
ಮನಿಮಿ ಮಧುಗೊಂಡ ಇದ್ದಂಗ ದೇವ ಋಷಿ, ಅವನ ಕಂಡ್ರೆ ಜನಕ್ಕಾಗ್ತಿತ್ತ ಬಹಳ ಖುಷಿ.
ಆಹಾ. ಬಹಳ ಖುಷಿ.
ಮನಿಮಿ ಮಧುಗೊಂಡ ಇದ್ದಂಗ ದೇವ ಋಷಿ, ಅವನ ಕಂಡ್ರೆ ಜನಕ್ಕಾಗ್ತಿತ್ತ ಬಹಳ ಖುಷಿ. ಅವರು ಮಾತಾಡಿದ ಮಾತು ಎಂದೂ ಆಗಿಲ್ಲ ಖುಷಿ.
ಖುಷಿ.
ನಿನಗ ತಿಳಿಲಕ್ಕಂದ್ರ ಗಾಡ್ಯಾಗ ಕೂತಲ್ಲ ಹಲಿ ಕಿಶಿ ಅಂದ್ರ.
ಹೌದಾ ಕಾಶ ತಿಳಿಲಿಕ್ಕ ಕುತ್ತ ಹಲಕಿಸಿ ಅಂತ ಹೇಳ್ಯಾರ ಅವರು.
ಈ ಮಾತು ಯಾರಿಗೆ ತಿಳಿದಿಲ್ಲ,
ಅವ್ರಿಗೆ ಹಲಕಿಸಿ ಅಂತ ಹೇಳ್ಯಾರು.
ಅವ್ರಿಗೆ ಹನಿಕಿಶಿ ಅಂತ ಹೇಳ್ಯಾರ.
ಹೌದು ಹೌದಾ?
ಹೌದಲ್ಲ?
ಹೌದಾ?
ಮುತ್ಯಾರ ಮೇಲೆ ಮತ್ತೊಂದು ಮಾತು ಹೇಳಿದ್ರು.
ಏನ್ ಹೇಳ್ತಾರೋ?
ಮನವಿ ಮಧುವಣ್ಣಗ ಮರಾದಿ ಕೊಟ್ಟಿರ ಕಲಿಯುಗದ ಜನ.
ಜನ ಜನ.
ಮನವಿ ಮಧುವಣ್ಣಗ ಮರಾದಿ ಕೊಟ್ಟಿರ ಕಲಿಯುಗದ ಜನ.
ಆಹಾ.
ನಮನಟ್ಟಿ ತುಕಾರಾಮ ಅಂದ್ರೆ ಶಾಂತ ನಮ್ಮನ.
ಶಾಂತ ಅವರ ಮನ.
ಸಂಗೊಳ್ಳಿ ಮಹಾರಾಜರು ಭೇದ ಮಾಡಲಿಲ್ಲ, ಅರಿತುಕೊಂಡಾರ ಅವ್ರ ಗುಣ.
ಗುಣ ಗುಣ.
ಈಗ ಹಾಡಿಕೆ ಮಾಡೋರಲ್ಲ ಹಸಿಯನ ಅಂದ್ರು.
ಹೌದು, ಇವ್ರು ಯಾಕೆ ಹಸಿಯಾನ ಅನ್ಬೇಕಾಗ್ಯದಿವ?
ಬಿರು, ಇವ್ರಿಗೆ ಯಾಕೆ ಅನ್ಬೇಕಾಗ್ಯದ?
ಹಾ. ಯಾಕೆ ಅನ್ಬೇಕಾಗ್ಯದ?
ಹಿಂದಕ್ಕಿನವ್ರು ಹಾಡುವಂತ ಪದ್ಧತಿ ಬೇರೆ ಆಗ್ಯದ, ನಾವು ಹಾಡುವಂತ ಪದ್ಧತಿ ಬೇರೆ ಆಗ್ಯದ.
ಅದು ಹೆಂಗ ಬೇರೆ ಬೇರೆ ಆಗ್ಯದಂತೀರಿ?
ಹಿಂದಕ್ಕಿನವ್ರು ಯಾರು ಹಾಡಿದ್ರು?
ಯಾರು?
ಹವಿನಾಳ ಚಂದ್ರ ಮುತ್ಯಾರು, ಜೇವರು ಗೌಡ್ರು, ಕೊಂಕಣದ ಎಲ್ಲಪ್ಪ ಮುತ್ಯಾರು, ಮಧುಗೋಡ ಮುತ್ಯಾರು,
ಯಲಾಟಿ ಲೀಲಾವಳಿ, ಇನ್ನೊಂದು ಸುಸಲ್ ಕಾಕ, ಹಳ್ಳಿಗೇರಿ ಪರ್ಸಪ್ ಮುತ್ಯ.
ಇವರೆಲ್ಲ ತಿಮ್ಮ ತಂದಿಟ್ಟು ದೇವ್ರ ಕರೆದು ಮಾರ್ಗ ಹಚ್ಚಿದ್ರಂದ್ರ ದೇವರ ಮೇಲೆ ಹಾಕಿದಂತ ಕಟ್ಟಮಾಲಿ ಏರುದು ಇಳಿದು ಏರುದು ಇಳಿದು ಮಾಡ್ತಿತ್ತು.
ಹಾ ಹಾ ಹೆಂಗಾಕಿತ್ತಿವ? ಹೌದು ಹೌದು, ಅವಾಗಿನ ಹಾಡಿದಾಗ.
ಆಗಿನವ್ರು ಹಾಡಿದ್ರ.
ಹೌದಾ?
ಮತ್ತ ನಾವು ಈಗ ಬಹಳ ಚಂದ ದಿಮ್ಮ ತಂದಿಟ್ಟು ದೇವ್ರ ಕರೆದು ನಾವು ಮಾರ್ಗ ಹಾಡಕತ್ತೀವಿ, ಹೆಂಗಾಗ್ತದ?
ಹಾ ಹಾ ನೀವು ಜನ ಹೋಗುದು ಬರುದು ಮಕ್ಕಳು ನಡೆಸೋದು ನೀವು ಹಾಡೋದು ನೋಡಿ.
ವ್ಯವಹಾರ ಇಲ್ಲಿಗೆ ಬಂದದ.
ಹೌದು ಹೌದಾ?
ಹೌದಿಲ್ಲ?
ಹಾ.
ಆಗಿನವ್ರು ಮಾರ್ಗ ಹಾಡಿದ್ರ ಮಾರ್ಗದಾಗ ದೇವ್ರ ತಕ್ಕ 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 ಕುಣಿತಿದ್ರು.
ಕುಣಿತಿದ್ರು.
ಮತ್ತ ನಾವು ಮಾರ್ಗ ಹಾಡೋಣ.
ಸುಡುಗಾಡ್ದ ದೇವ್ ಸುಡಕ್ಕೆ ಕುಣಿಯಲ್ಲ ನೀವು ಹಾಡೋದು ನೋಡಿ.
ಯಾಕ?
ಮೊನ್ನೆ ಪಂಚಕ್ ಬರ್ತಲ್ಲ ಒಂದ್ ಜೋಡಿಗೆ.
ವ್ಯವಹಾರ ಹಿಂಗಾಗ್ತದ.
ಹಾ ಹಾ ಯಾಕೆವ?
ಯಾಕಂದ್ರ ಅವು ದೇವರೆಲ್ಲ ದೇವ್ ಸಪ್ಪ ಕಂಜಿ ಓಡುವಂತ ವ್ಯವಹಾರ ಈಗ ಡೊಳ್ಳಿನ ಪದ ಪರಿಸ್ಥಿತಿ ಇಲ್ಲಿಗೆ ಬಂದು ನಿಂತ.
ಈಗ ನಡೆದಾಗ. ಹೌದು, ಗಿಚ್ಚಿ ಗಿಲಿಗಿಲಿ ಬಂದ, ಗಿಚ್ಚಿ ಗಿಲಿಗಿಲಿ.
ಹೌದಿಲ್ಲ?
ಹಾ.
ಇರ್ಲಿ.
ಹೌದಾ?
ಯಾಕಂದ್ರೆ ಗಿಚ್ಚಿ ಗಿಲಿಗಿಲಿ ಹರಿದಾಗ್ಯದ ಅದು.
ಹೌದು ಹೌದು, ಗಿಚ್ಚಿ ಗಿಲಿಗಿಲಿ ಬಂದು ಹಾಕಿ ಚಿಲಿಪಿಲಿ ಆಗ್ಬಿಟ್ಟಾವ ಈಗ.
ಇನ್ನ ಅವಸರಕ್ಕ ಮಾಡಿ ಮುಂದಿನ ಸಂಧಿ ಹಾಡ್ತಾರ ಮೇಡಮ್ ಅವರ ತಿಳ್ಕೊಂಡು ಗಡಬಡಕ ಬಿದ್ದು ಹಾಡಿದ್ರ ಅವ್ರು ಲಂಗಾದವನಿ.
ಹಾ. ಯಾವಾಗ ಹಾಡ್ಯಾರ ಅವರು? ಹಾ, ಲಂಗಾದವ್ರಿ.
ಹಾ.
ಚಾ ಚುರುಮುರಿ.
ಲಂಗಾದವನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ.
ಹಾ. ಚಾ.
ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಹೌದು ಹೌದು.
ಕೊಡ್ತಾವ ಕೊಡ್ತಾವ.
ಕೊಡ್ತಾರ ಕೊಡ್ತಾರ.
ನೀ ಅವಸರ ಮಾಡಬೇಡ.
ಹಾ.
ಹೌದಿಲ್ಲ?
ಹೌದಾ?
ಅದನ್ನ ಮಾತು ಹೇಳಿ ನಾಗರವರಿಗೆ.
ಏನ್ ಹೇಳಿದ ಅವರಿಗೆ?
ಯಾನ ಹೇಳಿದ ಮಾತ?
ಆಹಾ.
ಅಫ್ಜಲ್ಪುರದವ್ರ ಗಾಡಿ ಗಟ್ಟರ್ಕ ಬಿತ್ತಂದ್ರ
ಆಹಾ, ಗಾಡಿ ಗಟಾರಕ್ಕೆ ಬಿತ್ತಂದ್ರ
ಅದನ್ನ ಎತ್ತಿ ಮ್ಯಾಲ ಇಟ್ಟು ನಾವು ಸೀದಾ ರೂಟ ಹಿಡಿತೇವಿ ಅಂತಲ್ಲ ಅವ್ರು ಹೇಳಕತ್ತಾರ.
ಎಟ್ಟು ನಾವು ಹೋದ್ರೆ ಅಂತ ಹೇಳಿ ಏನಂತಾರೆ ಇವ ಮಹಾರಾಜರು?
ಈಗ ಬೆಂಕಿ ಹಚ್ಚಾಕತ್ತಾರ.
ಹಾ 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 ಹಾ.
ನೋಡು, ಅತ್ತಿ ಪಟ್ಟ ಮಾವನ ಪಟ್ಟ ಗೂಟಕ್ಕಿರ್ಲನ್ನೋ ಕ್ಯಾಂಪ್ ನಮ್ಮ ನಿಮಗಲ್ಲ.
ಹೌದಾ? ನಾನು ಅಂತಂದಾರು.
ಹೆಣ್ಮಕ್ಳ ಕಪ್ಪೆ ನಿಮಗಲ್ಲ.
ಹಾ.
ಮೊದಲ ನಿಮ್ಮ ಗಾಡಿ ಎತ್ತಿಟ್ಕೋರಿ, ನಮ್ಮ ಗಾಡಿಗೆ ಏನ ಬರ್ತೀರಿ ಅಂದ್ರ ಅವರು.
ಹೌದಾ?
ನಮ್ಮ ಗಾಡಿ ಗಟ್ಟರಕ್ಕೆ ಬೀಳುದಲ್ಲ, ನಮ್ಮ ಗಾಡಿಯ ನೀವ್ ಎತ್ತಿಡ್ತೀರಿ.
ಹಾ. ಅಂತಂದಾರಿವ.
ಪುಣ್ಯಕ್ಕೆ ಮಾರಾದ್ರ
ಹಾ ಹಾ ಮಹಾರಾಜ್ರ.
ನಿಮಗೊಂದು ಮಾತು ಹೇಳೋದಲ್ಲ.
ಏನ್ ಹೇಳಬೇಕು ಮಾಡ್ರಿವ?
ಬರೇ ನಿಮ್ಮ ಗಾಡಿ ಅಟ್ಟಿ ಎತ್ತಿಡುದಲ್ಲ, ಮನಸ್ಸು ಮಾಡಿದ್ರು ನಿಮ್ಮನ್ನ ಊರು ಬಿಟ್ಟು ಹೊರಗೆ ಎತ್ತಿಡುವಂತ.
ಹಾ ಹಾ. ಹೌದಾ? ಹೌದು, ತಲೆಗಿರ್ಲಿ ನಿಮಗ.
ಹೆಣ್ಣು ಮಕ್ಕಳ ಮನಸ್ಸು ಮಾಡಿ ನಿನ್ನ ಗಾಡಿಯನ್ನು ನಿನ್ನ ಎತ್ತಿಡ್ತಾರ.
ನಿನ್ನೆ ಹೋಗಿ ಇರ್ತಾರ ಎತ್ತಿ ಊರೊಳಗ.
ಅಟ್ಟ ಎತ್ತಿ ನಿನ್ನ ಕಡೆ ಅಫ್ಜಲ್ಪುರ ಪತ್ತೆ ಇರ್ಲಾರ್ದಂಗೆ ಎತ್ತಿಡ್ತಾರ ನಿನ್ನ.
ಎಲ್ಲೇನು ಮಹಾರಾಜರಂದ್ರೆ ಅಲ್ಲೇ ಊರೊಳಗೆ.
ಆ, ನೀ ಏನ್ ತಿಳ್ಕೊಂಡಿ?
ಹ್ಞೂ. ಏನು ಅದು?
ಮೊದಲು ನಿಮ್ಮ ಗಾಡಿ ನೋಡ್ಕೋರಿ, ನಮ್ಮ ಗಾಡಿ ಏನ್ ಎತ್ತಿಡ್ತೀರಿ?
ಹಾ. ಹ್ಞೂ, ಎಲ್ಲಿ ತೆಗೆದ್ರಿ ಎಪ್ಪ ಕಾಲ್ದಾರಿ?
ಅತ್ತೆ ಪಟ್ಟ ಗೂಟಕ್ಕಿರ್ಲಿ ಅಂತಾರ.
ಹ್ಞೂ, ಗುಳಿಗೆ ಕೊಡ್ತಾರ.
ಆ ಗುಳಿಗೆ ಕೊಡೋರು ನಾವ್ ಅದೇವಿ.
ಹಾ.
ನೀ ಗುಳಿಗೆ ಕೊಡವಲ್ಲ, ನಿನ್ನ ಕಡೆ ಎಂತ ಗುಳಿಗೆ ಅದ ನನಗೆ ಗೊತ್ತದ.
ಹಾ, ಗುಳಿ ಗೊತ್ತಾ ನಿಮ್ಮ?
ನಿನ್ನ ಬರೇ ಡೂಪ್ಲಿಕೇಟ್ ಗುಳಿಗೆ ಅದಾವ.
ಹೌದಾ? ನಾವು ಬರ್ತಕ್ಕಂಥ ಒರಿಜಿನಲ್.
ಅಲ್ಲ, ನೀನು ಅರಿವಿ ಯಾವ ನನ್ನ ಮುಂದೆ ಬಿಡಬೇಡ.
ಹಸಿರು ಅಂದ್ರು ಮಕ್ಕಳು.
ನಾವು ಕರೆ ಕರೆ ಹಾರಿಟ್ಕೊಂಡು ಅಡ್ಡಾಡೋ ಮಕ್ಕಳದೇವ್ ನಾವು.
ಹಾ, ನಕಲಿ ಅವನಿಗೆ ಅನ್ನಿಸ್ತಿರ್ಬೇಕಲ್ಲ.
ನಿನ್ನ ಅರ್ಬಿ ಅವು ಎನ್ಸಿರ್ಬೇಕ?
ಹಾ.
ನೀನು ತಪ್ಪು ತಿಳ್ಕೊಂಡಿದೆ ಅಷ್ಟೇ.
ಹೌದಾ?
ಏನ್ ತಪ್ಪು ತಿಳ್ಕೊಂಡಾರ?
ಏನ್ರಿ ಅದು?
ಬರೇ ಹೆಣ್ಮಕ್ಳಿಗೆ ಇವ್ರಿಗೆ ಏನೂ ನೀಗಲ್ಲ.
ಆಹಾ.
ಒಂದು ಮಾತು ಹೇಳಿದ್ರು ಅವ್ರು.
ಏನ್ ಹೇಳ್ತಾರೆ ಅವರು?
ಹೆಣ್ಮಕ್ಳು ಕೆಲಸ ನೋಡ್ರಿ.
ಹಾ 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 ಹಾ.
ಅವ್ರು ಹೇಳಿದ್ರು ಸುರುವಿನ ಸಂದಿಗೆ.
ಏನ್ ಹೇಳ್ತಾರವ?
ಆ ಶ್ರಾವಣ ತಿಂಗಳಂದ್ರ
ಶ್ರಾವಣ ತಿಂಗಳು ಅಂದ್ರ
ಹೆಣ್ಮಕ್ಳಿಗೆ ಜ್ವಾಳದ ಸೀಜನ, ಕಸದ ಸೀಜನ, ಆ ಜ್ವಾಳದ ಸುಗ್ಗಿ ಇರ್ತಲ್ಲ ಹಂಗತ್.
ಹಾ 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 ಹಾ. ಅಬ್ಬ ಕ್ಯಾ ಕರೆ ಬಾಬಾ ಢೋಕಾ ಬಿರ್ಲಾ ಕ್ಯಾ?
ಹೆಣ್ಮಕ್ಳು ಬರ್ತ ಗೊತ್ತಿದ್ದಂಗಿಲ್ಲ ನಿನಗ.
ಹಾ, ಇನ್ನ ಗೊತ್ತಿಲ್ಲ, ಹೆಣ್ಮಕ್ಳು ಬರ್ತದೆ ನಿನಗ.
ಅಲ್ಲ, ಜಗತ್ತಿನೊಳಗ ಎಲ್ಲಾ ಗಂಡ ಮಕ್ಕಳಿಗಿಂತ ಹೆಣ್ಮಕ್ಳು ಎಲ್ಲಾರೊಳಗ ಒಂದು ಕೈ ಮೇಲದಾರ.
ಹಾ. ಜಗತ್ತೊಳಗ ಹಾ. ಏ ಗಪ್ಪ ಪರಿಶೀಲನೆ.
ಮತ್ತ ಆಧಾರ್ ಕಾರ್ಡ್ ನೋಡೋರು ಬರಬೇಡ. ಯಾಕಂದ್ರ ಗೊತ್ತದವರಿಗೆ ಹೆಣ್ಮಕ್ಳಿಗೆ ಯಾಕೆ ಆಧಾರ್ ಕಾರ್ಡ್ ಸಿದ್ದರಾಮಯ್ಯ ಸಾಹೇಬ್ರು ಫ್ರೀ ಮಾಡ್ಯಾರ?
ಯಾಕಿವ? ಹಾ. ಯಾಕ್ರಿವ?
ಶ್ರೇಷ್ಠ ಇದ್ದಾರನ್ನ ಅವ್ರಿಗೆ ಮಾಡ್ಯಾರ.
ಹೆಚ್ಚಿಗೆ ಅವ್ರು ಹೆಣ್ಮಕ್ಳು.
ಮತ್ತ ಗಂಡ ಮಕ್ಕಳಿಗೆ ಏನ್ ಮಾಡ್ಯಾರ?
ನಮಗ ಬ್ಯಾಟಿಂಗ್ ಫ್ರೀ ಮಾಡತ್ ಹೇಳ್ತೇವೆ ನಮಗೆ.
ಹಿಂಗಾಗ್ತವ.
ಹಾ.
ಅದಕ್ಕೆ ನೀ ಹೆಣ್ಮಕ್ಳನ್ನ ಕೀಳು ಮಾಡಿದ ನಿಮ್ಮ ಕಂಪನಿ ಇದು, ನಿಮ್ಮ ಕ್ಯಾಪ, ಇದು ನಿಮ್ಮ ಕಂಪನಿ ಅದ.
ಹಾ. ಹೌದಾ?
ನೀ ಹೆಂಗ ಮಾತಾಡಿ ನಾವೆಲ್ಲರ ಗೆದ್ದು ಹೋಗ್ತೇವೆ ಅಂದ್ರೆ ಗೆದ್ದು ಹೋಗೋ ಮಾತ ಇಲ್ಲಲ್ಲ.
ಆಹಾ. ಡಬ್ಬಿ ಬರ್ದು ಗುಬ್ಬಿ ಹಬ್ಬಿಸ್ತಿಲ್ಲ ಅಂದ್ರೆ ಇಡಂಗಿಲ್ಲ.
ಇರ್ಲಿ.
ಹಾ.
ಯಾಕಂದ್ರ ಮತ್ತ ಅವ್ರ ವಿಷಯ ಮಾತಾಡ್ಯಾರ.
ಹೌದಾ? ಮಾತಾಡ್ಯಾರ ಮಾತಾಡ್ಯಾರ.
ಆ ಇಂಗ್ಲಿಷ್ನಾಗ ಬಹಳ ಬಹಳ ಚಂದ ಮಾತಾಡ್ಯಾರ ಅವ್ರು.
ಅದೇನೇ ಅಂದ್ರು ಇಂಗ್ಲೀಷ್ನಾಗ ಅವರು.
ಈಗ ಹೇಳುದು ಬೇಡ.
ಕನ್ನಡ ಮಾತಾಡತ್ತವ್ರು ಇಂಗ್ಲೀಷ್ ಮಾತಾಡ್ತಾರಂತ.
ಆ ಒಂದು ಮಾತು ಹೇಳಿದ್ರ ಅವ್ರು ನನಗ.
ಏನು ಅದು?
ಎಲ್ಲಾರು ಕೇಳಿರಿ, ಡೈಲಾಗ್ ಬರ್ದವ್ರು ಇಲ್ಲೇ ಅದಿರಿ.
ಹಾ ಹಾ.
ಹೌದಿಲ್ಲ?
ಹೌದಾ?
ಅಣ್ಣಗಳು ಡೈಲಾಗ್ ಬರೆದು ಕೊಟ್ಟಾರ.
ಬರು ಬರ್ತಾರ.
ಆ ಹುಲಿ ಗರ್ಜನೆ, ಹುಲಿ ಬಂದ್ರ ಭಯ ಇರ್ತದ, ಸಿಂಹ ಬಂದ್ರ ಗರ್ಜನೆ ಇರ್ತದ, ವಿಷಯ ಬರೆದು ಕೊಟ್ರು.
ಬರು ಬರ್ತಾರ ಅಣ್ಣರು.
ಅಭಿಮಾನಿಗಳ ದೇವರು ಅನ್ನಾರ.
ಅಭಿಮಾನಿಗಳಿಗೆ ದೇವರಂದಾರ.
ಅಭಿಮಾನಿಗಳ ಅನ್ನಾರ ಬರೆದು ಕೊಟ್ಟ ಮಾತ ನಾನು ಸ್ಟೇಜ್ ಮೇಲೆ ನಾ ಮೈಕಿಗೆ ಹೇಳಿನಿ.
ಹೇಳೋರು ಹೇಳೋರು.
ಒಂದು ಅನ್ನ ಅಂದ.
ಏನಂತಾರೆ ಅವರು?
ಹುಲಿ ಸಿಂಹ ಹೆಣ್ಮಕ್ಳ ತಲೆ ಬರ್ತಾವ ಅಂತ.
ಅಬ್ಬಾ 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 ಅಬ್ಬಾ. ಹ್ಞೂ.
ಇಲ್ಲಿ ಕೇಳಿ ನೀವು, ಹೆಣ್ಮಕ್ಳ ತಾಯಿ ಬರೋಣ ಕರೆಕ್ಟ್ ಅದ.
ಹಾ ಹಾ. ಹಾ.
ಗಂಡಸರ ತಾಯಿ ಯಾವಾಗ ಬಂದದ?
ಯಾವಾಗ ಬಂದಾಗ ಹೇಳ್ರಪ್ಪ ನೋಡೋಣ.
ಅಲ್ಲ, ನಿನಗೆ ಹಾಲು ಕುಡ್ಸಕ್ ಬಂತ ನಾವು.
ಹೌದಾ? ಏನ್ ಚೂರ್ಲಾಕ್ ಬಂದಿತ್ತ?
ನಿನ್ನ ಗಂಡಸರ ತಾಯಿ ಬಂದಿದ್ದಾರೆ ಯಾವಾಗ?
ಎದಕ್ಕೆ ಬಂದಿತ್ತ ಅವ್ರಿಗೆ ಬಂದಾಗ?
ಅಲ್ಲ, ಹೆಣ್ಮಕ್ಳ ತಾಯಿ ಬರ್ತಾವ ಅಂತ ಕೇಳ್ತೀನಿ.
ಹಾ.
ಹಾ.
ಎಲ್ಲಿ ತೆಗೆದ್ರಪ್ಪ ಇದು?
ಮತ್ತೆ ಗಂಡ್ಮಕ್ಳ ತಾಯಿ ಬರ್ತಾವ ನಾವು?
ಹಾ.
ಯಾರು ಮಾತಾಡ್ತೀರಿ ಸುಮ್ಮನ?
ಯಾರು ಮಾತಾಡ್ತೀರಪ್ಪ?
ಮತ್ತ ದೇವ್ರ ಮುಂದೊಂದು ಮಾತು.
ಹೇಳಿದ್ರು ಅವ್ರು ನನಗೆ.
ಏನ್ ಹೇಳ್ತಾರೆ ಅವರು?
ನಾವು ಓದಕ್ ನಿಂತೇವ್ರಿ, ಬರೀ ಕನ್ನಡ ಓದ್ತಿರ್ಬೇಕಾರೆ ಅಷ್ಟೇ.
ಹ್ಞೂ, ಇಂಗ್ಲೀಷ್ ಇಂಗ್ಲೀಷ್.
ನಾ ಇಂಗ್ಲೀಷ್ ಓದ್ತೀನಿ.
ಅಬ್ಬಾ, ಯಾವ ಯಾವ ಸೀಮೆ ಓದಿದ್ರು ಇಂಗ್ಲೀಷ್ ನೀ?
ನೀನು ಸಾಲಿ ಕಲ್ತೀನಿ, ನೀ ಇಂಗ್ಲೀಷ್ ಓದ್ತೀನಿ, ಕರೆಕ್ಟ್ ಅದ.
ಹಾ, ಕಲ್ತಿ. ಹೌದಾ? ಹಾ.
ಇಂಗ್ಲೀಷ್ ಓದವ ಒಂದೊಂದು ಮಾತು ಹೇಳಿ, ನಾ ಸಾಲಿ ಕಲ್ತಿಲ್ಲ, ಇದು ಏನಿದ್ರ ಅರ್ಥ ಹೇಳು.
ಆಹಾ. ಅವ್ರು ಏನ್ ಹೇಳೋದು? ಆಹಾ. ಬಾಬಾ ಬಾಬಾ ಬಾ, ಯಾಕೆ ಇಂಗ್ಲೀಷ್ ಓದ್ತಪ್ಪ ಮತ್ತ?
ನೀ ಸಾಲಿ ಕಲ್ತಿಲ್ಲ ಅಂದವ್ರು ಇಂಗ್ಲೀಷ್ನಾಗ ಯಾಕೆ ಮಾತಾಡಿದ್ರಿ?
ಹಾ, ಇಂಗ್ಲೀಷ್ ಯಾಕೆ ಮಾತಾಡಿದ್ರಿ?
ಆ?
ಸಾಲಿ ಕಲ್ತಿಲ್ಲ ಕರೆ.
ಇಂಗ್ಲೀಷ್ ಓದ್ತೀರಿ ಅನ್ನೋರು ನೀವೇ, ಮತ್ತ ನಾ ಸಾಲಿ ಕಲ್ತಿಲ್ಲ ಅಂದ್ರೆ ಅರ್ಥ ಹೇಳೋರು ನೀವೇ.
ಹಾ. ಎಲ್ಲ ಹೇಳೋರು ನೀವೇ.
ಹಂಗಾಗಿರಬಾರ್ದು ವ್ಯವಹಾರ.
ಬದನಿಕಾಯಿ ತಿನ್ಬೇಡನವರು ನೀವೇ, ಮನ್ಯಾಗ ಹೆಂಡತಿ ಕೈಲಿ ಅಡುಗೆ ಮಾಡಿ ಹುಡ್ಕೊಂಡ್ ತಿನ್ನೋರು ನೀವೇ.
ABCD ಅಪ್ಪ,
ಹಾ, ABCD ಅಪ್ಪ.
ನೀ ಗಾಡ್ಯಾಗ ಒಚ್ಕೊಂಡು ಗಪ್ಪ.
ಅಲ್ಲೇ ರೆಗ್ ಹೊಸ್ಕೊಂಡು ಗಪ್ಪ.
ಹಾ, ನೀ ಇದ್ರ ಅರ್ಥ ಹೇಳಿ ನೋಡಿನ.
ಹ್ಞೂ. ಇದ್ರ ಅರ್ಥ ಹೇಳಪ್ಪ ನೋಡು ಮುಂದಿನ ಸಂದಿಗೆ ನೀ.
ಏನಂದೇನು?
ABCD ಅಪ್ಪ, ಗಾಡಿಯಾಗ ನೀ ಗಪ್ಪ.
ಹಾ, ಇದ್ರ ಅರ್ಥ ಹೇಳಿ ನೋಡು ಏನ್ ಹೇಳ್ತಾರ?
ಹಾ.
ಇಲ್ಲ, ವಿಷಯ ತಿಳ್ಕೊಂಡ್ ಅಟ್ಟೆ ಅದ.
ಹಾ, ಹೌದಾ?
ಹೌದಿಲ್ಲ? ಎಲ್ಲರಿಗೂ ಮಾತಾಡಕ್ ಬರ್ತಾವ.
ಬರ್ತದವ ಬರ್ತದ.
ಯಾಕಂದ್ರ ಅವ್ರ ಉದ್ದೇಶ ಏನದ?
ಹಾ ಹಾ, ಏನು?
ಒಟ್ಟ ನಾ ಸ್ವತಂತ್ರ ಸಾಲಿ ಮುಗಿಸೀನಿ, ನಾ ಇಂಗ್ಲೀಷ್ ಓದ್ತೀನಿ, ನನಗೆ ಪೊಲೀಸ್ ನೌಕರಿ ಬರ್ದಿತ್ತು, ನಾ ಬಿಟ್ಟು ಬಂದೀನಿ.
ಹಾ ಹಾ ಹಾ. ನಾನು ನೌಕರಿ ಬರ್ದಿತ್ತು. ಅಬ್ಬಾ ಬಾ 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 ಬಾ. ಹ್ಞೂ.
ಬರೀ ಇದನ್ನ ಹೇಳ್ಬೇಕಂತ ಅವ್ರ ಬಾಯಿಗೆ ಬಂದ್ ಬಂದ್ ಹೋಗ್ತದ.
ಆ ತಿನ್ನುವ ನೀವು ಅನ್ಬೇಡ್ರದು ಪೊಲೀಸ್ ಅವ್ರು ಮಾರಿ ನೋಡ್ರಿ ಒಂದು.
ಇಲ್ಲ, ಅವ್ರು ಅಂದಿಲ್ಲ.
ಏನು ನಾಲಾಗತ್ತಿಲ್ಲ ಅವನಿಗೆ.
ಇದು ಮಾತಾಡ್ಬೇಕಂತಾರ ಕರೆ ಅವ್ರಿಗೆ ಸಾಗಿಸಲಾಗ್ಯದ ಅಷ್ಟೇ.
ಸಾಸಾಲಾಗ್ಯದ.
ಹೌದಿಲ್ಲ?
ಹಾ, ಹೌದಾ?
ಇರ್ಲಿ. ಮತ್ತೆ ಯಾಕಪ್ಪ ಅಂದ್ರೆ ಟೈಮ್ ಬಾಳ ಮಾತಾಡಿ,
ಹಾ, ದೈವಕ್ಕೆ ಹೋಗೋದು ಬೇಡ.
ಯಾಕಂದ್ರೆ ಇಲ್ಲಿ ಮೂರು ಮೂರು ಸಂದ ಆಗ್ಬೇಕಾಗ್ಯದ.
ಮೂರ್ ಮೂರ್ ಸಂಘ ಆಗ್ಬೇಕಾಗ್ಯದ.
ಮತ್ತ ಮಾರ್ಗ ಹಾಡಿ ಸಂದ ಹಾಡಿ ಮಾರ್ಗ ಹಾಡಿ ಮತ್ತೊಂದು ಗೂಳಿ ಪ್ರಶ್ನೆ ಕೇಳ್ಯಾರ.
ಆರಿಂದ ಕೇಳ ಕೇಳ ಗುಳಿದು.
ಆ ಗೂಳಿ ಪ್ರಶ್ನೆ ಕೇಳ್ಯಾರ, ಅದನ್ನ ಮತ್ತೆ ಮಾರ್ಗ ಹಾಡಿಲ್ಲ.
ಹೌದು ಅವ್ರ ಕಡೆ.
ಆ ಗೂಳಿ ಸಂದ ಕೇಳು.
ಹೇಳ್ರಿ.